ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನೆಲ್ಗೆ. ಇವತ್ತಿನ ವಿಡಿಯೋ ನನ್ನ normal regular daily vlog video ಥರ ಅಂತೂ ಇರೋದಿಲ್ಲ. ನಾನು ನನ್ನ ತಮ್ಮ ಇಬ್ಬರು ಸೇರಿಕೊಂಡು Mushroom Biryani ಮಾಡ್ತಾ ಇದ್ದೀವಿ. ನಾನು ಮಾಡಲ್ಲ, I mean ನಾನು ಅಸಿಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ಅವನಿಗೆ. ಸೊ ಅವ್ನು ಬಂದಿದ್ದಾನೆ, ತುಂಬ ದಿನ ಆಯಿತು ನಮ್ಮ ಮನೆಗೆ ಬಂದು. ಆ್ಯಂಡ್ ನಮ್ಮ ಮನೆಗೆ ಬಂದು ಮೊದಲನೇ ಸಲ ಅಡುಗೆ ಮಾಡ್ತಿರೋದು ಅವನು. ಹಾಗಾಗಿ ನಮ್ಮಿಬ್ಬರು ಕಾನ್ವರ್ಸೇಷನ್ನು ಸ್ವಲ್ಪ ಹರಟೆ ತಮಾಷೆಯಾದ ಒಂದು ಕಾನ್ವರ್ಸೇಷನು ಇವತ್ತಿನ ವಿಡಿಯೋನಲ್ಲಿ ನೀವು ನೋಡ್ಬೋದು. ಹಾಗಾಗಿ ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿರಿ, ಸರಿನಾ?
Mushroom Biryani ಮಾಡೋದಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಿದ್ದಾನೆ ನನ್ನ ತಮ್ಮ ಅಭಿ ಅಂತ ಅವನ ಹೆಸರು. ಸೊ ಸುಮಾರು ಹಳೆ ವೀಡಿಯೋಸಲ್ಲಿ ಕೂಡ ನೋಡಿರ್ತೀರ. ಹಾಗಾಗಿ ಇಲ್ಲಿ Mushroom Biryani ಮಾಡೋದಕ್ಕೆ ಅಂತ ಹೇಳಿ ಬೆಳ್ಳುಳ್ಳಿ ಒಂದು ಒಂದೂವರೆ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ಇಂಚಷ್ಟು ಶುಂಠಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಅದ್ರ ಜೊತೆಗೆ ಪುದೀನ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಪ್ರತಿ ಸಲ ನಾವೇ ಅಡುಗೆ ಮಾಡಿಕೊಂಡು ನಾವು ಮಾಡಿದ ಅಡುಗೆ ನಾವೇ ತಿನ್ನೋದಕ್ಕೆ ಅಯ್ಯೋ ಅಂತ ಬೇಜಾರು ಅನ್ಸುತ್ತೆ ಕೆಲವು ಸಲ. ಆದರೆ ಏನು ಗೊತ್ತಾ, ನಮಗಂತ ಯಾರಾದರೂ ಬಂದು ಅಡುಗೆ ಮಾಡಿಕೊಟ್ಟಾಗ ಇನ್ನಷ್ಟು ಖುಷಿ ಆಗುತ್ತೆ, ಸ್ವಲ್ಪ ಹೆಚ್ಚಿಗೆನೂ ತಿನ್ಬೋದು, ಹಾಗಾಗತ್ತೆ. ಇದು ಸುಮಾರು ಜನಕ್ಕೆ ಅನುಭವಕ್ಕೆ ಬಂದಿದೆ, ಸುಮಾರು ಜನ ನನ್ನ ಹತ್ರ ಹಂಚ್ಕೊಳ್ಳೋಕ್ಕೂ ಹಂಚ್ಕೊಂಡಿದ್ದೀರ, ಯಾರಾದರೂ ಮಾಡಿಕೊಟ್ರೆ ಚೆನ್ನಾಗಿ ತಿನ್ಬೋದು ಅಂತ. ಸೊ ಇವತ್ತು ನನಗೆ ಬಿರಿಯಾನಿ ಅಥವಾ Mushroom Biryani ಮಾಡ್ಕೊಳ್ಳೋದಕ್ಕೆ ನನ್ನ ತಮ್ಮ ಬಂದಿದ್ದಾನೆ. ಇಲ್ಲಿ ಅವನೇ ಎಲ್ಲ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ, ಆದರೂ ಅಸಿಸ್ಟೆನ್ಸ್ಗೆ ನಾನು ನಿಂತ್ಕೊಂಡಿರಲೇಬೇಕಾಗತ್ತೆ, because ನಮ್ಮ ಮನೇಲಿ ಎಲ್ಲೆಲ್ಲಿ ಏನೇನಿದೆ ಅಂತ ಅವನಿಗೆ ಗೊತ್ತಿರೋದಿಲ್ವಲ್ಲ, ಹಾಗಾಗಿ. ಸೊ ಈಗ ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಪೂರ್ತಿ ನುಣ್ಣಗೆ ರುಬ್ಕೊಳ್ಬೇಕು. ಗೊತ್ತಿಲ್ಲ ಎಷ್ಟು ಕರೆಕ್ಟಾಗಿ ರೆಸಿಪಿ ತೋರ್ಸೋಕ್ಕಾಗಿದೆಯೋ ಅಂತ, ಆದರೆ ಹೇಳೋದು ಮಾತ್ರ ಕರೆಕ್ಟಾಗಿ ಹೇಳ್ಬಿಡ್ತೀನಿ. ಒಂದು ಕುಕ್ಕರಲ್ಲಿ ಎಣ್ಣೆ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಹಾಕ್ಕೊಂಡಿದ್ದಾನೆ. ಎಣ್ಣೆ ತುಪ್ಪ ಎರಡು ಕಾದ್ಮೇಲೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಸ್ಟಾರ್ ಅನ್ನೀಸ್ ಅಂತ ಬರುತ್ತಲ್ಲ ಅದು, ಅದಾದಮೇಲೆ ಪಲಾವ್ ಎಲೆ ಎರಡು, ಇಷ್ಟನ್ನು ಹಾಕ್ಕೊಂಡು ಅದಾದಮೇಲೆ ಉದ್ದುದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದಾನೆ. ಸುಮಾರು ಜನಕ್ಕೆ ಗೊತ್ತಿಲ್ಲ, ಈಗ ನಮ್ಮಮ್ಮ ಅಪ್ಪ ಮತ್ತು ಇಡೀ ಫ್ಯಾಮಿಲಿ ಬೆಂಗಳೂರಲ್ಲಿಲ್ಲ, ಬೇರೆ ಒಂದು ಸ್ಟೇಟಿಗೆ ಶಿಫ್ಟ್ ಆಗಿದ್ದಾರೆ. ಕೆಲಸದ ಮೇಲೆ ಬೇರೆ ಕಡೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಇತ್ತೀಚೆಗೆ ಅಮ್ಮನ ಮನೆಗೆ ಹೋಗೋದು ಅಥವಾ ಅವ್ರು ಇಲ್ಲಿಗೆ ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಹೆಚ್ಚಿಗೆ ನಮ್ಮ ವ್ಲಾಗ್ಸಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸೊ ತುಂಬ ದಿನಗಳ ನಂತರ ಅವನು ನಮ್ಮ ಮನೆಗೆ ಬಂದಿರೋದು ತುಂಬ ಖುಷಿ ವಿಷಯ ನನಗೆ. ಮತ್ತು ಈರುಳ್ಳಿ ಬಾಡಿಸ್ಕೊಳ್ತಿದ್ದಾನೆ. ಈರುಳ್ಳಿ ಪೂರ್ತಿ ಒಂದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಬೇಕಾಗತ್ತೆ.
ಏನಾದ್ರು ಇದೆಯಾ ತಗೊಂಡು ಹೋಗೋಕ್ಕೆ?
ನಮ್ಮನೆಲ್ಲ ಬಾಂಬೆ ಮಿಚ್ ಬಾಂಬೆ ಮಿಕ್ಸರ್ ಇದೆ, ಫಿಫ್ಟಿ ಫಿಫ್ಟಿ ಬಿಸ್ಕೆಟ್ ಇದೆ. ಸಮರ್ ನೀನು ಕರ್ಕೊಂಬರ್ತೀಯಾ? ಅವಳೇ ಬರಲ್ಲ.
ಇದು ಮಾಡಿ ಎಷ್ಟೊತ್ತಿಗಾಗುತ್ತೆ ಅಂತ ಹೇಳ್ತೀನಿ.
ಆಲ್ರೆಡಿ ಟ್ವೆಲ್ ಟ್ವೆಂಟಿ ಮೋಸ್ಟ್ಲಿ ಆಗಲ್ಲ ಬಿಡು.
ಲೇಟ್ ಆಗಿಬಿಡುತ್ತೆ, ಮತ್ತೆ ಒಂಚೂರು ಆ ಕಡೆ ಈ ಕಡೆ ಆದರೆ ಕಷ್ಟ.
ಬೇಡ ಬಿಡು, ಬರ್ತೀನಿ.
ಬಂದನೋ ಬಂದನೋ ಮಾವ ಬಂದನೋ.
ಆಯ್ತಾ?
ನೋಡಿ, ಹಿಂಗೆ ಹೆಚ್ಚಿ ಹಾಕ್ಬೇಕು ಆಯ್ತಾ?
ಈರುಳ್ಳಿ ಕೆಂಪಾದಮೇಲೆ ಸ ಟೊಮೆಟೊನ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡು ಬಾಡಿಸ್ಕೊಳ್ಬೇಕಾಗತ್ತೆ.
ಹಾಕಿದ್ದೀನಿ ಹಾಕಿದ್ದೀನಿ.
ತುಂಬಾ ದಿನ ಆದ್ಮೇಲೆ ಅಕ್ಕನ ಮನೆಗೆ ಬಂದಿದ್ದೆ. Mushroom Biryani ಮಾಡು ಅಂತ ಕೇಳಿದ್ದೆ. ತುಂಬೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಇಟ್ಟು ಇಟ್ಲು. ಬಂದೆ, ಈಸಿಯಾಗಿ ಆಯ್ತು ನನಗೆ. ಏನಂದ್ರೆ ಏನಂದ್ರೆ ಟೊಮೊಟೊ ಮಾತ್ರ ಒಂದು ಉದ್ದುದ್ದ ಹೆಚ್ಚಿಬಿಟ್ಟಿದ್ಲು, ಅದೊಂದು ಸ್ವಲ್ಪ ಲೇಟ್ ಆಯ್ತು. ಬಟ್ ಅಂದ್ರೂ ಪರವಾಗಿಲ್ಲ, ಕರೆಕ್ಟ್ ಟೈಮ್ಗೆ ಆಯ್ತು. ಸಮನ್ವಿ ಇನ್ನು ಬಂದಿಲ್ಲ, ಅದೊಂದು ಬೇಜಾರಿದೆ ಅಷ್ಟೇ. ನೆಕ್ಸ್ಟ್ ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ. ಅಕ್ಕಿ ಒಂದು ತೊಳ್ಕೊಬೇಕು. ತೊಳ್ಕೊಳ್ತಾ ಇದ್ರೆ ಏನ್ ಚೆನ್ನಾಗಿ ಬರುತ್ತೆ ಅಂದ್ರೆ, ಅಕ್ಕಿ ತೊಳೆದು ಹಾಕ್ಬಿಟ್ರೆ ಅದು ತೊಳೆದು ಅದು ವೈಟ್ ಕಲರ್ ನೀರೆಲ್ಲ ತೆಗೆದ್ಮೇಲೆ ಅದೊಂದು ಖುಷಿನೇ ಬೇರೆ.
ಇಲ್ಲಿ ನಾನು ಯಾಕೆ ಇಷ್ಟೊಂದು ನಗ್ತಾ ಇದ್ದೀನಿ ಅಂತಂದರೆ, ಅವನು ನನ್ನನ್ನು ಆಡ್ಕೊಳ್ತಾ ಇದ್ದಾನೆ. ನಾನು ವ್ಲಾಗ್ಸ್ ಮಾಡ್ಬೇಕಾದ್ರೆ ಹೇಗೆ ಮಾತಾಡ್ತೀನಿ ಅನ್ನೋದನ್ನ ಮಾಕ್ ಮಾಡ್ತಾ ಇದ್ದಾನೆ. ಸೊ ನಮ್ಮನ್ನು ಆ ಥರ ಯಾರಾದರೂ ಮಾಕ್ ಮಾಡಿದಾಗ ಒಂಥರ ತಮಾಷೆಯಾಗಿ ಅಂತ ಅನಿಸುತ್ತೆ. ಹಾಗಾಗಿ ನನಗೆ ಒಂಥರ ಎಕ್ಸ್ಟ್ರಾ ಖುಷಿ, ಅವ್ನು ಬಂದಿರೋದು ಒಂದು ಎಕ್ಸ್ಟ್ರಾ ಖುಷಿ, ಜೊತೆಗೆ ಆ ಥರ ಎಲ್ಲ ಆಡ್ಕೊಳ್ತಿರೋದು ಒಂಥರ ಚೆನ್ನಾಗಿದೆ. ಅದನ್ನು ನಾನು ಎಂಜಾಯ್ ಮಾಡ್ತಿದ್ದೀನಿ ಅಷ್ಟೇ. ಮತ್ತಿಲ್ಲಿ ರೆಸಿಪಿ ಮರ್ತು ಹೋಗೋದು ಬೇಡ. ಟೊಮೆಟೊ ಒಂಚೂರು ಚೆನ್ನಾಗಿ ಸಾಫ್ಟಾಗಿ ಆದಮೇಲೆ ಅದಕ್ಕೆ ಅರಿಶಿನ ಮತ್ತು ಧನಿಯಾ ಪುಡಿ, ಫ್ರೆಶ್ಶಾಗಿ ರುಬ್ಕೊಂಡಿದ್ದಂಥ ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದಾನೆ.
ಏನು ಇದು?
ಕೊತ್ತಂಬರಿ ಕೊತ್ತಂಬರಿ
ಕೊತ್ತಂಬರಿ ತೊಳ್ಕೊಳ್ಳಿಲ್ವಾ ನೀನು?
ಎಲ್ಲ ಕೊಡು.
ಎಷ್ಟು ಬೇಕು? ಇಷ್ಟ ತೊಳಿ ತೊಳ್ಕೊ. ಹೆಚ್ಚಬೇಕಾ?
ಬೇಡವಾ?
ಬೇಡವಾ?
ಫುಲ್ ಇದೆಯಾ?
ಹ್ಞೂ, ಅದೇ ಏನಾದ್ರೂ ಒಂದು ಏನೋ ಹಾಕ್ದೆ ಒಂದೇ ಒಂದು ನಿಮಿಷ.
ಮಾಡ್ತೀನಿ. ಕೈ ತೊಳೆದಿರ್ಲಿಲ್ಲ, ಬಟ್ ನಡೆಯುತ್ತೆ.
ಸ್ನಾನ ಮಾಡಿದ್ದೆ ತಾನೆ.
ಹಾಂ, ಸ್ನಾನ ಮಾಡಿದ್ದೆ.
ಅದು ಲೋಟ ಇದೆ. ಅಯ್ಯೋ, ಅಕ್ಕಿ ಅಕ್ಕಿ ಹಾಕಿದ ಲೋಟ ಇಲ್ಲಿ.
ಅಯ್ಯೋ, ತಲೆ ಕೆಡ್ಸ್ಕೊಬೇಡ, ಅಲ್ಲೇ ಇದೆ.
ಅದೇ ಗ್ಲಾಸ್ ಬೇಕು.
ಟೊಮೆಟೊ, ಧನಿಯಾ ಪುಡಿ ಎಲ್ಲ ಬಾಡಿಸ್ಕೊಂಡಿದ್ದು ಆದಮೇಲೆ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಜೊತೆಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಹಾಕಿ ಬಾಡಿಸ್ಕೊಳ್ಬೇಕು.
ಅಡುಗೆ ಮಾಡ್ತೀನಿ. ನೀನು ವಿಡಿಯೋ ನನಗೆ ಯಾಕೆ ಬರಲ್ಲ?
ನೀನ್ ಸಬ್ಸ್ಕ್ರೈಬ್ ಮಾಡಿರಲ್ಲ ಇಲ್ಲ, ಮತ್ ನಿನ್ ನೀನ್ ರೆಗ್ಯುಲರ್ ಆಗಿ ನೋಡ್ತಿರಲ್ಲ ಅದಕ್ಕೆ.
ಏಯ್ ಸುಮ್ಮನೆ ರಕ್ಕ, ನೀನು ಚಾನಲ್ ಓಪನ್ ಮಾಡಿದ ದಿನಾನೇ ಮಾಡ್ತಾ ಇಲ್ಲ.
ಆಯ್ತು, ಮಶ್ರೂಮ್ಸ್ ಹಾಕೋದ್ ಮರ್ತೋಗಿದ್ದೆ, ಈಗ ಹಾಕ್ತಾ ಇದ್ದಾನೆ. ನೀವು ನೀರ್ ಹಾಕಕ್ ಮುಂಚೆ ಮಸಾಲೆನೂ ಹಾಕ್ಬೇಕು, ಮುಂಚೆ ಹಾಕ್ಬೇಕಾ?
ಮಶ್ರೂಮ್ ಹಾಕಿ ಆಮೇಲೆ
ಮಶ್ರೂಮ್ ಹಾಕಿ ಮಶ್ರೂಮ್ನ ಫ್ರೈ ಮಾಡಿ ಆದ್ಮೇಲೆ ಮಸಾಲೆ ಹಾಕಿ ನೀರ್ ಹಾಕ್ಬೇಕು.
ಸುಮ್ಮನೆ ಮೇಲೆ ದಬಾಕ.
ಮುಚ್ಚಿ ಬೇಯಿಸ್ಬೇಕಾ?
ಜಸ್ಟ್ ಒಂದು ಟೂ ಮಿನಿಟ್ಸ್ ಹಬೆಲಿ ಕುಕ್ ಆಗುತ್ತೆ.
ಟೂ ಮಿನಿಟ್ಸ್ ಹಬೇಲಿ.
ಅಲ್ಲಿ ಬಿಡುತ್ತಲ್ಲ ಹಬೆ.
ಸರಿ, ಇದು ಪುದೀನ.
ಇವು ಅಷ್ಟೇ ಆಯ್ತು, ಮುಗೀತು ಎಲ್ಲ ಆಯ್ತು.
ನನ್ನ ತಮ್ಮ ಆಕ್ಚುಲಿ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾನೆ. So mushroom biryani one of the best ಅವ್ನು ಮಾಡೋ ಅಡ್ಗೆನಲ್ಲಿ. ಹಾಗಾಗಿ ಇವತ್ತು ಬಂದಿದ್ದ ತುಂಬಾ ದಿನಗಳ ನಂತರ, ಹಾಗಾಗಿ ಇವತ್ತು ಮಾಡಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅಡ್ಗೆ ಮಾಡ್ತಾನೆ, ಆದ್ರೆ ಎಲ್ಲ ರೆಡಿ ಮಾಡ್ಬಿಟ್ಟು ಸೌಟು ಬಾಣ್ಲೆ ಕೈ ಕೊಟ್ರೆ ಮಾತ್ರ ಮಾಡೋದು, ತಾನಾಗಿ ಎಲ್ಲ ಹೆಚ್ಕೊಂಡ್ ಮಾಡೋದಕ್ಕಂದ್ರೆ ಆಗೋದಿಲ್ಲ.
ಯೂಶಲಿ ಎಲ್ಲೇ ಶೆಫ್ ಮಾಡ್ಬೇಕಾದ್ರೆ ಹಂಗೆ ಎಲ್ಲ ರೆಡಿ ಇಟ್ಟಿರ್ತಾರೆ. ಶೆಫ್ ಬಂದು
ಹಾಗಾದ್ರೆ ನಮ್ಗೂನು ಎಲ್ಲ ಕಟ್ ಮಾಡಿ ಕೊಟ್ಬೇಕಲ್ವಾ?
ಇಲ್ಲ, ಇವತ್ತು ಮತ್ತೆ ಇವಳು ಏನಾರು ರೈಸ್ ಮಾಡ್ತೀನಿ ಅಂದ್ಲು, ಭಯ ಬಿದ್ದು ನಾನೇ ಬಂದೆ. Mushroom Biryani ನಾನೇ ಮಾಡ್ಬಿಡ್ತೀನಿ, ಏನು ಮಾಡಕ್ ಹೋಗ್ಬೇಡ ನೀನು ಅಂತ.
ಮಸಾಲೆ ಹಾಕಿದ ಮೇಲೆ ಅಕ್ಕಿ ಎಷ್ಟು ತಗೊಂಡಿದ್ದೀವೋ ಅದಕ್ಕೆ ಎರಡರಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮಸಾಲೆ ಮಶ್ರೂಮು ಎಲ್ಲ ಒಂದು ಸ್ವಲ್ಪ ಅರ್ಧ ಬೇಯೋವರೆಗೂ ಚೆನ್ನಾಗಿ ಕೂಗಿಸ್ಕೊಳ್ಬೇಕು. ಒಂದು ಅರ್ಧ ಮಶ್ರೂಮ್ ಬೆಂದಿದೆ ಅಂತ ಅಂದಮೇಲೆ ಅಕ್ಕಿ ತೊಗೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಳ್ಬೇಕು. ಅಕ್ಕಿ ಏನು ಗೊತ್ತಾ, ಪೂರ್ತಿ ಸೋನಾ ಮಸೂರಿ ಅಕ್ಕಿ ಹಾಕೋದಕ್ಕಿಂತ ಒಂದು ಲೋಟ ಜೀರಾ ಸಾಂಬಾರ್ ರೈಸ್ ಅಥವಾ ಒಂದು ಲೋಟ ಬಾಸ್ಮತಿ ರೈಸು ಜೊತೆಗೆ ಮಾಮೂಲಿ ಸೋನಾ ಮಸೂರಿ ರೈಸು ಎರಡೂ ಮಿಕ್ಸ್ ಮಾಡಿ ಹಾಕೊಂಡಾಗ ರುಚಿ ಮತ್ತು ಘಮ ಎರಡೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಅಷ್ಟೇ ಒಂದು ಲೋಟ ಜೀರಾ ಸಾಂಬಾರ್ ರೈಸು ಮತ್ತು ಒಂದು ಲೋಟ ಮಾಮೂಲಿ ಸೋನಾ ಮಸೂರಿ ದಿನ ಉಪಯೋಗಿಸೋಂಥ ಅಕ್ಕಿ ತೊಗೊಂಡು ತೊಳೆದಿಟ್ಕೊಂಡಿದ್ವಿ. ಈಗ ನೀರು ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ಹಾಕಿ ಒಂದ್ಸಲಿ ಚೆನ್ನಾಗಿ ಬೆರೆಸಿ ಉಪ್ಪೆಲ್ಲ ಸರಿ ಇದೆಯಾ ನೋಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಲ್ವರೆಗೂ ಕೂಗಿಸಿ ಆರಿಸಿದ್ರೆ ರೆಡಿಯಾಗೋಗುತ್ತೆ Mushroom Biryani. ಅದು ಮಾಡ್ಬೇಕಾದ್ರೆ ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು.
ಸೊ ಅಕ್ಕಿ ಹಾಕಿ ಎಲ್ಲ ಕೂಗಕ್ಕೆ ಹಾಕಿದೀವಿ. ಎಷ್ಟೋ ಮೂರ್ ವಿಸಲ ಎರಡು ವಿಸಲ ಎರಡು ವಿಸಲ್ ಸಾಕು.
ಎರಡು ವಿಸಿಲ್ ಸರ್.
ಸರಿ, ಈಗ ನಮ್ ಚಾನೆಲ್ ಬಗ್ಗೆ ಏನಾದ್ರು ಹೇಳು.
ಇವಳು ಚಾನೆಲ್ ಬಗ್ಗೆ ಹೇಳ್ಬೇಕಂದ್ರೆ ಅಪರೂಪಕ್ಕೆ ನೋಡ್ತಾ ಇರ್ತೀನಿ ಅವಾಗ ಅವಾಗ. ಆ ಮಾತಾಡೋ ಶೈಲಿ ಏನಿದೆಯಲ್ಲ ಅದು ಸ್ವಲ್ಪ ತುಂಬಾ ಎಕ್ಸ್ಪರ್ಟೈಸ್ ಆಗಿದೆ. ಅದು ನಾನು ಕಲ್ತ್ಕೋಬೇಕು ಅಂತಂದ.
ಏ ಸರಿ ಹೇಳ.
ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಆಕ್ಚುಲಿ ಎಷ್ಟೋ ವಿಷಯ ನನಗೂ ಗೊತ್ತಾಗತ್ತೆ. ಇಲ್ಲಿ ಮನೆಯಲ್ಲಿ ಏನ್ ಅಡಿಗೆ ಮಾಡಿದಾಳೆ ಅಂತ ಗೊತ್ತಿರಲ್ಲ. ಇವತ್ತು ಬೋಂಡ ಮಾಡಿದ್ರೆ ಅದು ಅವತ್ತು ಗೊತ್ತಾಗುತ್ತೆ, ಇವತ್ತು ಬೋಂಡ ಮಾಡಿದಾಳೆ ಅಂತ. ಸೊ ತುಂಬಾ ವಿಷಯಗಳು ತಿಳ್ಕೊಳ್ಳೋಂಥದ್ದು ಹೇಳ್ತಾ ಇರ್ತಾಳೆ. That is one good thing. So very very well appreciated actually. ನೀನು ಅಂಕಲ್ ಕೊಡು, ಹೊಟ್ಟೆನಾರು ಮುಚ್ಚೋಗುತ್ತೆ.
ಇದನ್ ಫಿಲ್ಟರ್ ಇಲ್ದೆ ಹಾಕ್ತೀನಿ. ಸರಿ, ನಮ್ ಚೈಲ್ಡ್ಹುಡ್ ಬಗ್ಗೆ ಏನಾದ್ರು ಹೇಳೋ ಅಭಿ.
ನೋಡಿ, ಇವಾಗೆಲ್ಲ ಇವಳು ಹೇಳ್ತಾಳೆ, ನಾನು ಕೇಳಿಸ್ಕೊತೀನಿ.
ಏ ನೀ ಹೇಳು, ನೀ ಹೇಳು.
ಏ ನೀನೇ ಹೇಳು.
ನಾವು ಆಕ್ಚುಲಿ ಚಿಕ್ಕ ವಯಸ್ಸಲ್ಲಿ ತುಂಬಾ ಆಟ ಆಡ್ತಿದ್ವಿ. ಅದ್ರಲ್ಲಿ ಒಂದ್ ತುಂಬಾ ಫೇಮಸ್ ಆಟ ಅಂತಂದ್ರೆ ಸುಶೀಲಾ ಪ್ರೇಮ ಅಂತ ಹೇಳ.
ಹ್ಞೂ,
ಸುಶೀಲಾ ಪ್ರೇಮ ಅಂತ ಆಟ ಆಡ್ತಿದ್ವಿ. ನನ್ ಕ್ಯಾರೆಕ್ಟರ್ ಪ್ರೇಮ ಕ್ಯಾರೆಕ್ಟರು, ಇವ್ರ ಕ್ಯಾರೆಕ್ಟರ್ ಸುಶೀಲಾ ಕ್ಯಾರೆಕ್ಟರು. ಸುಮ್ನೆ ಲೇಡೀಸ್ ಎಲ್ಲ ಹೆಂಗ್ ಮಾಡ್ತಾರೋ ಹಂಗೆ ಮಾತಾಡ್ಕೊಂಡು ಆಟ ಆಡ್ತಿದ್ವಿ. ಎಷ್ಟು ವರ್ಷದವರೆಗೂ ಆಟ ಆಡ್ತಿದ್ವಿ ಆ ತರ. ಆಮೇಲೆ ಇಬ್ರು ಒಂದೇ ತಟ್ಟೆಲಿ ಆಚೆ ಕುತ್ಕೊಂಡು ಊಟ ಮಾಡೋದು, ಕರೆಂಟ್ ಹೋದಾಗ ಆಟ ಆಡೋದು ಎಲ್ಲ ಸುಮಾರು ಇದ್ ಮಾಡ್ತಾ ಇದ್ವಿ, ತರ್ಲೆಗಳು ಮಾಡ್ತಾ ಇದ್ವಿ.
ಅವಾಗ ಎಷ್ಟೋ ತಿನ್ಬಿಡವಳು ಇವಳು, ನನಗೆ ಗೊತ್ತಾಗ್ತಾನೆ ಇರ್ಲಿಲ್ಲ.
ಇದೆಲ್ಲ ಬರೀ ಸುಳ್ಳು. ಹ್ಮ್ ಸರಿ.
ಬರ.
ಸೊ ತುಂಬಾ ಚೆನ್ನಾಗಿತ್ತು. ಎಲ್ಲ ಚಿಕ್ಕವರಿದ್ದಾಗ ಒಂಥರ ಇರ್ತೀವಿ, ದೊಡ್ಡವರಾದ್ಮೇಲೆ ಬೇರೆ ತರ ಬದಲಾಗಿ ಹೋಗ್ತಾ ಇರ್ತೀವಿ. ಒಬ್ಬೊಬ್ರು ಒಂದೊಂದ್ ಕಡೆ ಈ ತರ ಒಟ್ಟಿಗೆ ಸಿಕ್ಕಿದಾಗ ಚೆನ್ನಾಗ್ ಅನ್ಸುತ್ತೆ.
ಎಷ್ಟು ಹೊತ್ತು ಮಾತಾಡಿದ್ರು ಮುಗಿಯೋದ ಕಾನ್ವರ್ಸೇಷನ್ಸು. ಬಟ್ ಸ್ಟಿಲ್ ಏನೋ ಒಂದು ಚಿಕ್ಕದಾಗಿ ಅನ್ಎಕ್ಸ್ಪೆಕ್ಟೆಡ್ ಇವತ್ತು ಈ ವಿಡಿಯೋ ಮಾಡ್ತೀವಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಬಟ್ ನಾನು ಬಿರಿಯಾನಿ ಕೇಳಿದೆ, ಅವ್ನು ಸರಿ ವಿಡಿಯೋ ಮಾಡ್ಕೊ ಅಂತ ಅವನಾಗ ಅವನೇ ಹೇಳಿದ ಕಾರಣ ವಿಡಿಯೋ ಮಾಡಿದ್ದಾಯಿತು. ಚೆನ್ನಾಗಿ ಬಂತು ವಿಡಿಯೋ ಅಂತ ಅಂದ್ಕೊಳ್ತೀನಿ. ಜೊತೆಗೆ ನಿಮ್ಮ ಜೊತೆ ರೆಸಿಪಿ ಕೂಡ ಹಂಚ್ಕೊಂಡಂಗಾಯಿತು. Mushroom biryani ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಇದು ಇವನು ಮಾಡೋ ಎಸ್ಪೆಷಲಿ Mushroom Biryani ತುಂಬ ತುಂಬ ಇಷ್ಟ. ಯಾವ ಮದುವೆ ಮನೆಗಳಲ್ಲಿ ಸುಮಾರು ಕಡೆ ತಿಂದಿದ್ದೀನಿ, ಈ ಟೇಸ್ಟ್ ಅಂತೂ ನನಗೆ ಮ್ಯಾಚ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ರೆಸಿಪಿ ಕನ್ಫ್ಯೂಷನ್ ಆಗಿದ್ದರೆ ದಯವಿಟ್ಟು ಕೇಳಿ, ಮತ್ತೊಂದ್ಸಲ ಯಾವುದಾದ್ರೂ ಮತ್ತೊಂದು ವೀಡಿಯೋನಲ್ಲಿ ಹೇಳ್ತೀನಿ. ಬಟ್ ನೀವು ಮಾತ್ರ ಟ್ರೈ ಮಾಡಿ ಆಯಿತಾ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ಏನು ನೆಂಚ್ಕೊಳ್ಳೋಕ್ಕೆ ಮೊಸರು ಬಜ್ಜಿ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಬೇಕು ಅಂತ ಏನಿಲ್ಲ, ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ತಿಂದು ಕೈ ತೊಳ್ಕೊಂಡ್ಮೇಲೂ ಆ ಘಮ ಹಾಗೆ ಇರುತ್ತೆ, ಅಷ್ಟು ಇಷ್ಟ ನನಗಿದು. ನೀವು ಕೂಡ ಒಂದ್ಸಲಿ ತಪ್ಪದಂಗೆ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ಸರಿನಾ?
ನೋಡಿದ್ರಲ್ಲ ವಿಡಿಯೋ ಹೇಗ್ ಮಾಡೋದು Mushroom Biryani ಅಂತ, ಜೊತೆಗೆ ನಮ್ಮಿಬ್ಬರ ಕಾನ್ವರ್ಸೇಷನ್ಸ್ ಆಗಿರ್ಬೋದು, ಆ ತಮಾಷೆ ಆಗಿರ್ಬೋದು. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ತಿಳಿಸಿ ಆಯ್ತಾ. ಜೊತೆಗೆ Mushroom Biryani ಕೂಡ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ. ವಿಡಿಯೋ ಮಾಡಿದ್ಮೇಲೆ ನನಗೆ ಒಂಥರ ಖುಷಿ. ನಾನು ಗೊತ್ತಿಲ್ಲ ನಾನು ಈ ಥರ ಮಾಡ್ತೀನಿ ಅಂತ ಪ್ಲಾನ್ ಮಾಡಿರ್ಲಿಲ್ಲ, ತುಂಬಾ ಅನ್ಪ್ಲಾನ್ಡ್ ವಿಡಿಯೋ ಇವತ್ತು, ಆದ್ರೆ ಚೆನ್ನಾಗಿತ್ತು ಅಂತ ಅನ್ಕೊಳ್ತೀನಿ. I hope ಇವತ್ತಿನ ವಿಡಿಯೋ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಹೇಗೆ ಅನ್ಸ್ತು ಅಂತ ವಿಡಿಯೋನ ಸಾರಿ ವಿಡಿಯೋ ಇಷ್ಟ ಆಗಿದ್ರೆ ಹೇಗೆ ಅನ್ಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋನಲ್ಲಿ. Okay, until then take care, bye.